ಬೆಳವಣಿಕಿಯಲ್ಲಿ ಅಸ್ಪೃಶ್ಯತೆ ಆಚರಣೆ ನಿವಾರಣೆ ಸಭೆ. ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ರೋಣ ಇವರ ಸಂಯುಕ್ತ ಆಶ್ರಯದಲ್ಲಿ ಅಸ್ಪೃಶ್ಯತೆ ನಿವಾರಣೆ ಸಭೆ ಬೆಳವಣಿಕಿ ಗ್ರಾಮದ ಬಸ್ ನಿಲ್ದಾಣದಲ್ಲಿರುವ ಶ್ರೀ ಪಂಡಿತ ಪುಟ್ಟರಾಜ ಗವಾಯಿಗಳ ವೃತ್ತದ ಬಳಿ ನಡೆಯಿತು. ಸಭೆಯಲ್ಲಿ ಮಾತನಾಡಿದ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕಿ ಗೀತಾ ಆಲೂರವರು, ಭಾರತದ ಸಂವಿಧಾನದ ಅಡಿಯಲ್ಲಿ ಬದುಕುವ ಪ್ರತಿಯೊಬ್ಬರು ಸರಿ ಸಮಾನರು. ಇಲ್ಲಿ ಯಾರು ಮೇಲೂ ಅಲ್ಲ, ಕೀಳು ಅಲ್ಲ. ಭಾರತದ ಸಂವಿಧಾನವು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯವನ್ನು ಒದಗಿಸುತ್ತೆ. ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯನ್ನ ಗೌರವದಿಂದ ಕಾಣುವುದು ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯವಾಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಯಾರೂ ಅಸ್ಪೃಶ್ಯತೆ ಮಾಡಬಾರದು. ಸಾರ್ವಜನಿಕ ಸ್ಥಳದಲ್ಲಿ ಮೇಲು ಕೀಳು ಎಂಬ ಭಾವನೆ ಇರಬಾರದು. ನಾವೆಲ್ಲರೂ ಒಂದೇ ಎಂಬ ಭಾವನೆ ಹೊಂದಿರಬೇಕು. ಉದಾಹರಣೆಗೆ ಹೋಟೆಲ್ಗಳು, ಕಟಿಂಗ್ ಅಂಗಡಿಗಳು, ದೇವಸ್ಥಾನಗಳು ಸಾರ್ವಜನಿಕ ಸ್ಥಳವಾಗಿದ್ದು ಇವುಗಳಲ್ಲಿ ಯಾರು ಯಾರನ್ನು ಕೂಡ ಅಸ್ಪೃಶ್ಯತೆಯಿಂದ ಕಾಣಬಾರದು. ಈ ಸ್ಥಳಗಳಲ್ಲಿ ಅಸ್ಪೃಶ್ಯತೆ ಕಂಡು ಬಂದರೆ ಕಾನೂನಿನ ಪ್ರಕಾರ ಘೋರವಾದ ಶಿಕ್ಷೆಗೆ ಒಳಪಡ್ತಾರೆ. ಸರ್ಕಾರವು ಸಮಾಜ ಕಲ್ಯಾಣ ಇಲಾಖೆಯ ಮೂಲಕ ಸಮಾಜದ ಎಲ್ಲ ಜನರಿಗೂ ಕೂಡ ಕಾನೂನಿನ ಅರಿವು ಮೂಡಿಸಲಾಗ್ತಾ ಇದೆ ಅಂತ ಹೇಳಿದರು. ತದನಂತರದಲ್ಲಿ ಕಲಾ ತಂಡದ ಮೂಲಕ ನಾಟಕ ಪ್ರದರ್ಶನ ಮಾಡಲಾಯಿತು. ನಾಟಕದಲ್ಲಿ ಗೌಡ ಹೋಟೆಲಿನ ಮಾಲೀಕತಿ ಮತ್ತು ಶಿಕ್ಷಕರ ಪಾತ್ರದ ಮೂಲಕ ಅಸ್ಪೃಶ್ಯತೆ ಮಾಡಬಾರದು, ಮಾಡಿದರೆ ಕಾನೂನಿನ ಪ್ರಕಾರ ಶಿಕ್ಷೆಗೆ ಹೇಗೆ ಗುರಿಯಾಗ್ತಾರೆ ಅನ್ನುವುದನ್ನು ಈ ನಾಟಕದ ಮೂಲಕ ಪ್ರದರ್ಶನ ಮಾಡಲಾಯಿತು. ತದನಂತರದಲ್ಲಿ ತಾಲೂಕು ಪಂಚಾಯತ್ ಇಒ ಚಂದ್ರಶೇಖರ ಕನ್ಕೂರ್ ಅವರು ಮಾತನಾಡಿದರು. ನಂತರದಲ್ಲಿ ಗ್ರಾಮದ ಭೀಮ್ ಆರ್ಮಿ ಮುಖಂಡ ಮುತ್ತು ನಂದಿಯವರು ಕೂಡ ಮಾತನಾಡಿ, ನಾವು ಸಣ್ಣವರಿದ್ದಾಗ ನಮ್ಮ ಗ್ರಾಮದಲ್ಲಿ ಒಂದು ಜಾತೀಯತೆ ಗಲಭೆ ಆಗಿತ್ತು. ಅದು ಸುಮಾರು ವರ್ಷಗಳ ಹಿಂದೆ ನಡೆದು ಹೋದ ಘಟನೆ. ಆದಾದ ನಂತರ ಗ್ರಾಮದಲ್ಲಿ ಯಾವುದೇ ಮೇಲ್ಜಾತಿ ಜನರು ನಮ್ಮ ಜೊತೆಗೆ ಅಣ್ಣ ತಮ್ಮಂದಿರಂತೆ ಇದ್ದಾರೆ. ನಾವೆಲ್ಲರೂ ಊರಿನಲ್ಲಿ ಎಲ್ಲರೂ ಕೂಡ ಸರಿ ಸಮಾನರೆಂಬ ಭಾವನೆ ನಮಗಿದೆ. ಭೀಮ್ ಆರ್ಮಿ ಮತ್ತು ಗೆಳೆಯರ ಬಳಗ ಇವೆರಡೂ ಸಂಘಟನೆಗಳು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಈ ಬೆಳವಣಿಗೆ ಗ್ರಾಮದಲ್ಲಿ ಮಾಡ್ತಾ ಬರ್ತಾ ಇದ್ದೇವೆ ಅಂತ ಮಾತನಾಡಿದರು. ಸಂದರ್ಭದಲ್ಲಿ ಕಳಕವ್ವ ಮಾದರ್ ಅವರು, ಮೈಲಾರಪ್ಪ ಮಾದರ್, ಪ್ರವೀಣ್ ಗೌಡ ಪಾಟೀಲ್, ಬಸವರಾಜ್ ಜಕ್ನೂರು ಮತ್ತು ಗ್ರಾಮ ಪಂಚಾಯತ್ ಪಿಡಿಒ ಶಿಲ್ಪಾ ಕಾವಲೂರು ಮತ್ತು ಪಂಚಾಯತ್ ಸಿಬ್ಬಂದಿ ವರ್ಗದವರು ಹಾಗೂ ಮುದ್ದು ವಿದ್ಯಾರ್ಥಿಗಳು, ಗ್ರಾಮದ ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಮೇಶ್ ನಂದಿ, ರೋಣ.
ಚಪ್ಪಾಳೆ ಮೂಲಕ.
ಅಂಬೇಡ್ಕರ್ ಅವರ ಸಂವಿಧಾನ ಕೊಟ್ಟ ಮೇಲೆ ಅದರ ಪ್ರಕಾರವಾಗಿ ನಾವು ನಡೆಯೋದಲ್ಲ, ನಡೆಯೋದು ಯಾವ ಥರ ನಡಿಬೇಕು? ಮನಸ್ಸಿಂದ ನಡಿಬೇಕು. ಅಂದಾಗ ಮಾತ್ರ ನಮ್ಮಲ್ಲಿ ಬದಲಾವಣೆಗಳು ತರಕ್ಕೆ ಸಾಧ್ಯ, ಈ ದೇಶದಲ್ಲಿ ಬದಲಾವಣೆ ತರಕ್ಕೆ ಸಾಧ್ಯ. ಜೊತೆಗೆ ನಾವು ನೀವೆಲ್ಲರೂ ಸಮಾನತೆ ಇರೋಕ್ಕೆ ಸಾಧ್ಯ. ಹಾಗಾಗಿ ನಾವೆಲ್ಲ ಇಷ್ಟೊತ್ತಿನ ಒಂದು ಕಿರು ನಾಟಕವನ್ನು ಮಾಡಿದ್ರು ನಮ್ಮ ತಂಡದವರು, ಬಹಳ ಚಂದ ಮಾಡಿದ್ರು. ಇವತ್ತು ಸ್ವಲ್ಪ ನಾನು ಮೊನ್ನೆ ಮಾಡಿದ್ದು ಬೇರೆ ಇತ್ತು, ಇವತ್ತು ನಮ್ಮ ಗೀತಾ ಮೇಡಮ್ ಅವ್ರನ್ನು ಅವ್ರು ಸೇರಿಸ್ಕೊಂಡು ಮಾಡಿದ್ರು, ಬಹಳ ಚಂದ ಮಾಡಿದ್ರು. ನಮ್ಮ ಗೀತಾ ಮೇಡಮ್ ಅವರು ಅಷ್ಟೇ ಚಂದ ಆಕ್ಟಿಂಗ್ ಮಾಡಿದ್ರು. ಅವ್ರು ಇಷ್ಟು ಚಂದ ಆಕ್ಟಿಂಗ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ನಾಟಕದವ್ರಿಗಿನ ಅವರು ಬಹಳ ಚಂದ ಮಾಡಿದ್ರು, ನಮ್ಮ ಕಲಾ ತಂಡಕ್ಕಿಂತ ಅವರು ಬಹಳ ಚಂದ ಮಾಡಿದ್ರು. ಅವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದಕ್ಕಾಗಿ ಇಲ್ಲಿ ಆ ಕಲಾ ತಂಡದೊಳಗೆ ಎಷ್ಟು ಚಂದ ಹೇಳಿದ್ರು ಅವ್ರು ಅಂತಂದ್ರ, ನಾವು ನೀವೆಲ್ಲ ಒಂದು, ಅದನ್ನ ತಿಳ್ಕೊಬೇಕಾಯ್ತು, ನಾವು ನಮ್ಮ ಮನಸ್ಸುಗಳಲ್ಲಿ ಬರ್ಬೇಕಾಯ್ತಿ. ಅದು ಶಿಕ್ಷಾರ್ಹ ಅಪರಾಧ ಅಂತ ನಿಮ್ಗೆ ಗೊತ್ತು. ಗೊತ್ತಿರೋದ್ರ ಜೊತೆಗೆ ಇಷ್ಟೆಲ್ಲ ಆಗುತ್ತೆ ಅನ್ನೋದ್ರ ಜೊತೆಗೆ ನಾವಿನ್ನೂ ಕೆಲವೊಂದು ಭಾವನೆಗಳು ನಮ್ಮಲ್ಲಿ ಅದಾವ. ಕೂಡಿ ಸಹಪಂಕ್ತಿ ಭೋಜನ, ನಾವೆಲ್ಲ ಶಾಲೆ ಒಳಗೆ ಊಟ ಮಾಡ್ತೀವಿ, ಬಿಸಿ ಊಟ. ಬಿಸಿ ಊಟ ಮಾಡೋ ಹೊತ್ತಿಗೆ ಏನಾರ ಜಾತಿ ಬರುತ್ತನ್ರಿ? ಅವಾಗ ನಾಟಕದಲ್ಲಿ ಹೇಳಿದ್ರು, ಗಾಳಿಗೆ ಏನಾರ ಜಾತಿ ಐತಾ, ಆ ಸೂರ್ಯನ ಬಿಸಿಲಿಗೆ ಏನಾರ ಜಾತಿ ಐತಾ, ನೀರಿಗೆ ಏನಾರ ಜಾತಿ ಐತಾ? ಯಾವುದೂ ಇರ್ಲಾರ್ದ ಜಾತಿ ಎಲ್ಲೈತೆ ಅಂದ್ರೆ ಅದು ನಮ್ಮ ಮನಸ್ಸಿನಾಗ ಐತಿ. ಆ ನಮ್ಮ ಮನಸ್ಸಲ್ಲಿರುವಂತ ಜಾತಿ ಹೋದ್ರೆ ಮಾತ್ರ ನಾವು ನೀವೆಲ್ಲ ಸಮಾನರಾಗಿರಕ್ ಸಾಧ್ಯ. ಆ ಅಂಬೇಡ್ಕರ್ ಅವರು ಕಂಡಂತ ಕನಸು ನನಸಾಗಕ್ ಸಾಧ್ಯ, ಆ ಗಾಂಧೀಜಿಯವರು ಕಂಡಂತ ಕನಸು ನನಸಾಗಕ್ ಸಾಧ್ಯ. ಆ ಗಾಂಧೀಜಿಯವರು ಹೇಳಿದ್ರು, ಈ ದೇಶದಲ್ಲಿ ಪ್ರತಿಯೊಬ್ಬರು ಸಮಾನರು, ಪ್ರತಿಯೊಬ್ಬರು ಮನುಷ್ಯರಾಗಿ ಬಾಳು ಅಂತ ಹೇಳಿದ್ರು. ನಾವು ನೀವೆಲ್ಲರೂ ಅವರ ಒಂದು ಮಾರ್ಗದಲ್ಲಿ ಡಾಕ್ಟರ್ BR Ambedkar ಅವರು ಮತ್ತು ಡಾಕ್ಟರ್ BR Ambedkar ಅವರು ಕೊಟ್ಟಂತಹ ಸಲಹೆ, ಮಾರ್ಗದರ್ಶನ, ಅವರ ಒಂದು ಸಂವಿಧಾನದ ಪ್ರಕಾರ ನಾವು ನಡೆದಾಗ ಮಾತ್ರ ಈ ದೇಶದಲ್ಲಿ ನಾವು ಶಾಂತಿಯನ್ನ ಜೊತೆಗೆ ಸಮಾನತೆಯನ್ನ ತರಕ್ ಸಾಧ್ಯ ಅಂತ ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಬಂದ್ಮೇಲೆ 50 ಮೀಟರ್ ಮತ್ತ ಉದ್ದ 50 ಮೀಟರ್ ಉದ್ದ 10 ಮೀಟರ್ ಆಗಲ್ಲ ಅಂಬೇಡ್ಕರ್ ಭವನಕ್ಕ ಜಾಗ ಇವತ್ತು ಸಿಕ್ಕೈತಪ್ಪ ಅಂದ್ರೆ ಅದು ಸರ್ದು ಕೂಡ ಕೊಡುಗೆ ಅಂತ ಹೇಳಿಕ್ ಇಷ್ಟಪಡ್ತೀನಿ. ಸರ್ ಹೇಳಿದ್ರು ಈಗ ಬ್ಯಾಲೆಟ್ ಪೇಪರ್ ಒಳಗ ಈಗ ಅಧಿಕಾರ ಹಿಂದೆ ಒಂದು ರಾಜಪ್ರಭುತ್ವ ಇತ್ತು. ರಾಜಪ್ರಭುತ್ವ ಅಂದ್ರೆ ಹೆಂಗಿತ್ತಪ್ಪ ಅಂದ್ರ ಊರೊಳಗ ಒಬ್ರು ದೊಡ್ಡ ಸಮುದಾಯದ ಒಬ್ರು ಲೀಡರ್ ಇರ್ತಾರ, ಅವ್ರು ಹೇಳ್ದಂಗ ಊರ್ ನಡೀತಿತ್ತು. ಅವ ಸತ್ತಂದ್ರ ಅವನ ಮಗ ಅಧಿಕಾರ ನಡೆಸ್ತಿದ್ದ, ಅವ ಸತ್ತಂದ್ರ ಅವನ ಮಗ ಅಧಿಕಾರ ನಡೆಸ್ತಿದ್ದ. ಅಂತ ರಾಜಪ್ರಭುತ್ವ ಹೋಗಿ ಇವತ್ತೇನಾದ್ರು ದಲಿತ ಸಮುದಾಯದವರು, ಕುರುಬ ಸಮುದಾಯದವರು, ಎಲ್ಲಾ ಬಡ ಸಮುದಾಯದವರು ಇವತ್ತು MLA ಆಗ್ಯಾರಪ್ಪ ಅಂದ್ರ, ಅಧ್ಯಕ್ಷರಾಕರಂದ್ರ, ಇವತ್ತು ಉಪಾಧ್ಯಕ್ಷರಾಕಂದ್ರ, ಅದಕ್ಕೆ ಸದಸ್ಯರಾಕರಂದ್ರ ಅದಕ್ಕೆ ಯಾರಾದ್ರ ಕಾರಣ ಡಾಕ್ಟರ್ BR Ambedkar ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಅದಕ್ಕ ದಲಿತ ಸಮುದಾಯದವ್ರಿಗೂ ಕೆಲವೊಂದಿಷ್ಟು ಬೇರೆ ಬೇರೆ ಸಂಘಟನೆಗಳಿಂದ ದಲಿತ ಸಮುದಾಯಕ್ಕೆ ಬಹಳ ಅವಮಾನ ಆಗೈತಿ. ಹೇಳಕ್ಕೆ ಯಾರು ಕೂಡ ಬೇಜಾರು. ಯಾಕಪ್ಪ ಅಂದ್ರೆ ಕೆಲವೊಂದಿಷ್ಟು ದಲಿತ ಸಮಾಜದವರು ಇವತ್ತ ದಲಿತ ಮಂದಿಗೆ ಮೇಲ್ಜಾತ ಏನು ಅಂದಿರಂಗಿಲ್ಲ, ಒಲೆಯಾರ ಅಂದಿರಲ್ಲ, ಮಾದ್ರ ಅಂದಿಲ್ಲ, ಸುಳ್ಳಾರ ದಲಿತ ಸಮುದಾಯದವರು ಅವ್ರು ಅಂದಿರಂಗಿಲ್ಲ. ಆದ್ರೂ ಕೂಡ ಏನು.
ಅಂತಾಗ ಇವೆಲ್ಲ ಸೆಕ್ಷನ್ 14ರಿಂದ 32 ಅದಾವಲ್ರಿ. ಈ ಸೆಕ್ಷನ್ ಒಳಗೆ ಏನಾದರೂ ಚ್ಯುತಿ ಬಂದ್ರಪ್ಪ ಅಂದ್ರ, ನಮ್ಗೆ ಏನಾದರೂ ತೊಂದರೆ ಆತಪ್ಪ ಅಂದ್ರ, ನಾವು ಮಾನ್ಯ ನ್ಯಾಯಾಲಯಕ್ಕೆ ಹೋಗಿ ನಾವು ನಮ್ಮ ಹಕ್ಕನ್ನು ಪೂರ್ತಿ. ಅಂಬೇಡ್ಕರ್ ಅವರು ನಮಗ ಮೂಲಭೂತ ಹಕ್ಕು ಕೊಟ್ಟಾರ. ಸೆಕ್ಷನ್ 26 ಹೇಳ್ತಾ, ಸೆಕ್ಷನ್ 19 ಏನ್ ಹೇಳ್ತ್ರಿ? ಒಂದ್ ವೇಳೆ ನಮಗೇನು ವಾಕ್ ಸ್ವಾತಂತ್ರ್ಯ ಕೊಟ್ರೆ, ನಮ್ಗ ವಾಕ್ ಸ್ವಾತಂತ್ರ್ಯ ಐತಿ. ನಾವು ಆಮೇಲೆ ಎಲ್ಲೇ ಜೀವಿಸಬಹುದು. ಈಗ ನಾವು ಏನಾದ್ರೂ ನಾವು ಸಾರ್ವಜನಿಕವಾಗಿ ಮಾತಾಡ್ಬೋದಾದ್ರೆ ಮತ್ತೆ ತೊಂದರೆ ಆಗದಂತಾಗ ಅದೇ ರೀತಿ ನಾವು ಬೆಳವಣಿಗೆಲ್ಲ ನಾವು ಬೇಕಾದಂತ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ನಾವು ಹೋಗ್ಬೋದು, ಅಲ್ಲಿ ಜೀವಿಸಬಹುದು, ಅಲ್ಲಿ ನಾವು ಇರಬಹುದು. ಇದೇನಂದ್ರೆ ಇದು ವಾಕ್ ಸ್ವಾತಂತ್ರ್ಯ ಐತಿ. ಅದೇ ರೀತಿ ಸೆಕ್ಷನ್ 22 ಹೇಳ್ತಾ ಏನಂತ, ಯಾರಾದರೂ ಪೊಲೀಸರು ನಿಮ್ಮನ್ನ ಅರೆಸ್ಟ್ ಮಾಡಿದ್ರಪ್ಪ ಅಂದ್ರ 24 ತಾಸಿನೊಳಗ ಏನ್ರಿ ಸಮೀಪದ ಜಡ್ಜ್ ಅಥವಾ ಸಮೀಪದ ಕೋರ್ಟಿಗೆ ಅವ್ರಿಗೆ ಹಾಜರು ಮಾಡಬೇಕು. ಅಷ್ಟೇ ಅಲ್ಲ, ಅವ್ರು ತಿಳಿಸ್ಬೋದು ಎದ್ರ ಸಂಬಂಧ.
ಮೂಲಕ ಹಾಗೂ ತಮಗೆಲ್ಲರಿಗೆ ಮನ ಮುಟ್ಟುವಂತೆ ಬೀದಿ ನಾಟಕಗಳನ್ನ ಮಾಡುವುದರ ಮೂಲಕ ಈಗ ನೀಡ್ತಾ ಇದ್ದೀವಿ. ಈ ರೀತಿಯಾಗಿ ಸಮಾಜದಲ್ಲಿರ್ತಕ್ಕಂಥ ಅಸ್ಪೃಶ್ಯತೆಯು ತೊಲಗಿ ಎಲ್ಲರೂ ಸಮಾನವಾದಂತಹ ಜೀವನವನ್ನ ನಡೆಸಬೇಕಂತಂದ್ರ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಂತಹ ಜನಾಂಗದವರು ಏನಿದ್ದಾರಲ್ಲ ಅವರೆಲ್ಲರೂ ಕೂಡ ಸಮಾಜದ ಮುಖ್ಯ ವಾಹಿನಿಗೆ ಬರ್ಬೇಕಂತಂದ್ರ ಸರ್ಕಾರ 10 ಹಲವಾರು ಯೋಜನೆಗಳನ್ನ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಮುಖಾಂತರ ಜಾರಿಗೆ ತಂದಿದೆ. ಆ ಯೋಜನೆಗಳು ಯಾವಂತಂದ್ರ ಮುಖ್ಯವಾಗಿ ಸಮಾಜ ಕಲ್ಯಾಣ ಇಲಾಖೆಯ ಬಗ್ಗೆ ಹೇಳ್ಬೇಕಂತಂದ್ರ ವಿದ್ಯಾರ್ಥಿಗಳು ತಾವೆಲ್ಲ ಈ ಒಂದು ಶಾಲೆಯನ್ನ ಕಲಿತಾ ಇದ್ದೀರಿ, ಇಲ್ಲಿಂದಲೇ ಪ್ರಾರಂಭ ಆಗ್ತದೆ ಸರ್ಕಾರದ ಯೋಜನೆಗಳು. ಅಂದ್ರ ವಿದ್ಯಾರ್ಥಿಗಳು ಶಿಕ್ಷಣವನ್ನ ಪಡೆಯುವಂತಹ ಅವಧಿಯಲ್ಲಿ ಶಿಕ್ಷ ವೇತನವನ್ನ ಹಿಂದುಳಿದ ಪರಿಶಿಷ್ಟ ಜಾತಿಯ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನವನ್ನ ನೀಡುವಂತಹದ್ದು, ನಂತರ ಉಚಿತವಾಗಿ ವಸತಿ ನಿಲಯಗಳ ಸೌಲಭ್ಯವನ್ನ ನೀಡುವಂತಹದ್ದು. ವಸತಿ ನಿಲಯಗಳಿಗೆ ನಿಮಗ ಅಲ್ಲಿ ವಾಸ್ತವ್ಯದಿಂದ ಹಿಡ್ಕೊಂಡು ಊಟೋಪಚಾರದಿಂದ ಹಿಡ್ಕೊಂಡು ಮೂಲಭೂತ ಸಾಮಗ್ರಿಗಳನ್ನ ಒದಗಿಸುವುದರ ಮೂಲಕ ಎಲ್ಲ ರೀತಿಯ ವ್ಯವಸ್ಥೆಯನ್ನು ನೀಡಿ ತಮ್ಮ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲವನ್ನು ಮಾಡಿಕೊಡಲಾಗುತ್ತದೆ.
ತೆಗ್ದಿಲ್ಲ, ಎಲ್ಲ ನಾನ ಮಾಡ್ಬೇಕು, ಕಸ ಅನ್ಬೇಕು, ಚಾ ಮಾಡ್ಬೇಕು. ಏನ್ ಮಾಡುದವ ಜೀವನ? ಯವ್ವ ಶಿವ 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 ಶಿವ, ಬಾಳ ವಜ್ಜೆ ಆಗೈತೆಪ್ಪ ತಮ್ಮ. ಏನ್ ಮಾಡ್ಬೇಕು? ಲಘು ಚಾ ಮಾಡ್ಬೇಕು, ಏನ್ ಮಾಡುದು? ಇಷ್ಟೊತ್ತಾದ್ರೂ ಅಂಗಡಿ ತೆಗ್ದಿಲ್ಲ. ಚಾ ಆತು, ಇನ್ನೇನ ಮತ್ತು ಮಂದೆಲ್ಲ ಅಂಗಡಿಗೆ ಬರ್ತಾರ ಇನ್ನ. ಏ ಬರ್ರಿ ಗೌಡ್ರ, ಬರ್ರಿ ಬರ್ರಿ, ನಮಸ್ಕಾರ. ಏ ನಮಸ್ಕಾರ ನಮಸ್ಕಾರ. ಚಾ ಮಾಡಿನ್ ಬರ್ರಿ ಗೌಡ್ರ, ಏ ಮಾಡಿನ್ ಬರ್ರಿ. ಅಯ್ಯೋ ಗೊತ್ತೈತಿ ನಿಮ್ಗೆ, ಅದೇನು ಹೊರೆ ಅರೇತನ ಹೊಸ ಕತ್ತಿ ಕೇಳಕತ್ತೀರಲ್ಲ. ಬರ್ರಿ ಚಾ ಕುಡಿ ಬರ್ರಿ, ಚಾ ಮಾಡಾತೀನಿ ಬರ್ರಿ, ಈಗ ಮಾಡಾತೀನಿ. ಹಾ ಲೇಟ್ ಆಗಿ ಬಂದೆ ನಾನು ಒಂಚೂರು. ಕೂಡ್ರಿ ಗೌಡ್ರ, ಕುರ್ಚಿ ಕೂಡ್ರಿ ಕೂಡ್ರಿ.
ಅದ ಕುಂದ್ರಿ ಗೌಡ್ರ. ಅಲ್ರಿ, ನಾ ಬರ್ಲೆ ಮುಂಚೆ ಬಂದ್ಬಿಟ್ಲಲ್ರಿ ಯಾರು ಚಾದ ಅಂಗಡಿಗೆ?
ಮತ್ತ ನಾವು ಲಗುನ ಬರ್ತೀವಪ್ಪ.
ಏಯಪ್ಪ ಬಾರತ್ತಮ್ಮ, ಮಾಡಿ ಬಾರಪ್ಪ, ಚಾ ಕುಡಿವಾ ಚಾ ಕುಡಿವಾ.
ಏ ಪೇಪರ್ ಓದಿಲ್ಲ ಇನ್ನ.
ಏ ಪೇಪರ್ ಅರಿ ಅದ ತಡ್ರಿ, ಪೇಪರ್ ಐತ್ ತಡ್ರಿ. ತೋರಿ ಗೌಡ್ರ, ಪೇಪರ್ ತೋರಿ.
ಗೌಡ್ರ ನೋಡ್ರಿ ಏನೇನ್ ಬಂದೈತಿ ಇವತ್ತು ಪೇಪರ್ನಾಗ.
ಮನ್ಯಾಗ ಪೇಪರ್ ಓದಿನಿ ತಮ್ಮ, ಟಿವಿ ನೋಡಿನಿ, ಎಲ್ಲಾ ನೋಡಿನಿ.
ಹ್ಞೂನ್ರಿ.
ಬೇ ತಂಗಿ, ಒಂದು ಕ್ಯಾಸೆಟ್ ರಿಕಾರ್ಡರ್ ಹಾಕ್ಬೇ.
ಏ ರಿಕಡ್ ಹಾಕನ್ಯಾ ರೀ? ಕರೆಂಟ್ ಐತೇನಿಲ್ಲ ತಡ್ರಿ, ನೋಡ್ತೀನಿ ತಡ್ರಿ, ಕರೆಂಟ್ ಇದ್ರ ಹಾಕ್ತೇನೆ.
ಕುಲದಲ್ಲಿ ಕೀಳಾಗುವುದೇ ಹುಚ್ಚಪ್ಪ, ಮತದಲ್ಲಿ ಮೇಲಾಗುವುದೇ. ಹುಟ್ಟಿ ಸಾಯೋ ಮನುಷ್ಯ ಮನುಷ್ಯ ಮನುಷ್ಯನ ನಡುವೆ ಮೇಲಾದು ಕೀಳಾಗುವುದು, ಮೇಲಾದು ಕೀಳಾಗುವುದು. ತಯ್ಯಕ್ಕತ ತಯ್ಯ ತಯ್ಯಕ್ಕತ ಹೇ ದಿದ್ದರ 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 ದಿದ್ದರ. ಕುಲದಲ್ಲಿ ಕೀಳಾಗುವುದೇ ಹುಚ್ಚಪ್ಪ, ಮತದಲ್ಲಿ ಮೇಲಾಗುವುದು.
ಚಾ ಕೊಡವ ಬಡ ಬಡ ಹೊಲಕ್ಕೊಂದು.
ತೋರಿ ಗೌಡ್ರ, ಚಾ ತೋರಿ. ತೋರಿ ರಮೇಶ್ ಅನ್ನಾರ, ನೀವು ಚಾ ತೋರಿ.
ಏನಿಲ್ಲಪ್ಪ, ಕಡ್ಲಿದಂತೂ ಮೊನ್ನೆ ರಾಶಿ ಮುಗೀತು, ಜೋಳ ಕೇಳಕತ್ತೀವಿ, ಆಳ ಸಿಗೋವಲ್ಲು,
ಹ್ಞೂನ್ರಿ. ತೋ ತೋ.
ಬಹಳ ಸಮಸ್ಯೆ ಐತಪ್ಪ ಮರ.
ಅಲ್ರಿ, ನಾನು ಇವತ್ತ ಮಾನಿಗರಿಗೆ ಹೋಗಿದ್ದೀನ್ರಿ, ಎರಡೆತ್ತು ನೋಡಿ ಬಂದಿನ್ರಿ.
ಹಾ, ನಮಸ್ಕಾರಪ್ಪ.
ಏ ದುರ್ಗ, ಅಲ್ಲೇ ನಿಂದ್ರು, ಅಲ್ಲೇ ಮಾತಾಡಕತ್ತೀವಿ.
ಅಲ್ಲೇ ನಿಂದ್ರಿ ಅಲ್ಲೇ.
ಅಯ್ಯ ದುರ್ಗಪ್ಪ,
ಏ ಅಲ್ಲೇ ನಿಂದ್ರು ಅಂತ ಹೇಳ್ರಿ ಅವನ್ನ.
ಏ ತಡ್ರಿ ಹೇಳ್ತೇನೆ.
ಹಾ ಹಾ.
ಏ ದುರ್ಗಪ್ಪ, ಅಲ್ಲೇ ನಿಂದ್ರ ಯಪ್ಪ. ತಗ ಊರ್ ಗೌಡ್ರ ಅದಾರ, ನಮ್ಮನ್ನ ಊರಾಗ ಇರತ್ತೇನೆ ಬ್ಯಾಡ ಅಂತ ಇಟ್ ದುಡ್ಕೊಂಡ್ ತಿನ್ನಾಕತ್ತಿ ಚಾದ ಅಂಗಡಿ ಮಾಡ್ಕೊಂಡು ಯಪ್ಪ.
ತೋ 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 ಲೇ ಏ ಹುಡುಗ, ನಾವ್ ಎದಕ್ ಹೋಗ್ಬೇಕಂತ ಮಾಡಿ ಹೊಲಕ್ ಹೋಗ್ಬೇಕು, ನೀ ಅಲ್ಲೇ ಕುಂತ್ ನಿಂದ್ರ.
ಹಾ ದುರ್ಗಪ್ಪ, ಅಲ್ಲಿ ವಾಟೆ ಇಟ್ಟಿ ಅಲ್ಲಿಂದ ಗ್ಲಾಸ್ ನಿಮ್ಮದು ತೋ, ಅದನ್ನ ಕಪ್ ತಗೋ,
ಬೇ ನೀರ್ ಹಾಕ, ಅಲ್ಲೇ ನೀರ್ ಹಾಕ ಅವಾಗ.
ಕಪ್ ತಗೋ, ಅಲ್ಲೇ ಅಲ್ಲೇ ಕುಂದ್ರ ಯಪ್ಪ.
ಎಲ್ಲ ಏನ್
ನಮಸ್ಕಾರ ಗೌಡ್ರಿಗೆ. ಏ ದುರ್ಗಪ್ಪ, ದುರ್ಗಪ್ಪ ಇಲ್ಲೇ ದಿನ ಬಾರೋ ತಮ್ಮ. ಯಾಕ ಗೌಡ್ರ ನಮಸ್ಕಾರ.
ಓ ನಮಸ್ಕಾರ, ಬರ್ರಿ ಸಾಹೇಬ್ರ ಬರ್ರಿ.
ಬಂದರಿ ಸಾಲಿ.
ನಮಸ್ಕಾರ ರೀ ಸರ.
ಹಾ ನಮಸ್ಕಾರ ಅಮ್ಮ, ನಮಸ್ಕಾರ.
ಮಾಸ್ತರ ಮಾಸ್ತರ, ಏ ಮಾಸ್ತರ್ ಬಂದ್ರಿ ಚಪ್ಪಳಿ ಹೊಡ್ರಿ ಹುಡ್ರ.
ಹಾ ಸರ ಕುಂದ್ರಿ ಸರ,
ಇಲ್ಲ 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 ಇಲ್ಲ, ಬೇಡ ಬೇಡ. ನಾವು ಈಗ ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು ನಾವು ಸೇರಿ ಸಾಲಾಗ ಮೀಟಿಂಗ್ ಇತ್ತು ಇವತ್ತ.
ಏ ನಮ್ಮನ್ನ ಅದು ಕರ್ದಾರ್ರಿ, ಬರ್ತೀವಿ ನಾವು.
ಬರ್ರಿ ಮೇಡಮ್, ನಮ್ಮ ಮೇಡಮ್ ನಾವು ಸೇರಿ ಬಂದಿವಿ ಅದಕ್ಕಂತ ಬರ್ರಿ ಮೇಡಮ್.
ಓ ನಮಸ್ಕಾರ ಮೇಡಮ್ ಅವ್ರ.
ಬರ್ರಿ ಮೇಡಮ್, ಕುಂದ್ರಿ ಮೇಡಮ್, ಕುಂದ್ರಿ ಸರ್, ಕೊಡ್ರಿ ಚಾ, ಚಾ ಕುಡ್ರಿ ಅಂತ.
ಹಾ ಇಲ್ಲಿ ಇಲ್ಲಿ ಕೂಡ್ತೀವಿ. ಏನೋ ಚಾ ಕುಡ್ರಿ ಅನ್ನಕತ್ತಿದ್ದಲ್ಲ?
ಏನಿಲ್ರಿ ಗೌಡ್ರು, ನಾವು ಚಾ ಕುಡಿಯಕ್ ಕುಂತಿದ್ದೀರ, ಅವ್ ದುರ್ಗಪ್ಪ ಅಂದನ್ರಿ, ಅವಂದು ಕಪ್ಪು ಚರಿಗೆ ಬೇರೆ ಐತ್ರಿ, ಆ
ಹಾ,
ಹೌದು,
ಕಪ್ನಾಗ ಹಾಕೊಡು ಅಂತ ಹೇಳಕತ್ತಿದ್ರು.
ನೀರ್ ಕುಡಿ ಚರಿಗಿನ ಬೇರೆ ಐತಿ, ಚಾ ಕುಡಿ ಕಪ್ಪುನು ಬೇರೆ ಐತನ?
ಏ ಹೌದ್ ಹೌದ್ ಹೌದ್ರಿ ಹೌದ್ರಿ.
ಕಾಯಮ ಹಂಗ ಇದಾವ್ರಿ ಇವು.
ಹೌದ್ರಾ?
ನಮ್ಮ ಅಜ್ಜ ಅವ್ರ ಕಾಲಾಗ ಐತ್ರಿ, ಅವ ಅದ ಹಂಗ ಐತ್ರಿ, ನಾವು ಹಿಂಗ ನಡ್ಕೊಂಡು ಹೊಂಟಿವಿ.
ಹಾ,
ಹೊಂಟೀವ್ರಿ.
ಹಂಗಾರ ಒಂಚೂರು ಸ್ವಲ್ಪ ಸಮಾಧಾನ ತಡ್ರಿ.
ಹಾ
ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು ನಮ್ಮ ಜೊತೆಗೆ ಇದ್ದಾರೆ, ಗೀತಾ ಮೇಡಮ್ ಅವರು.
ಹಾ ಹಾ,
ಅವ್ರ ಜೊತೆ ಒಂದ್ ಸ್ವಲ್ಪ ನೀವು ಮಾತಾಡ್ರಿ, ಹಂಗೆ ಹೇಳ್ತೀನಿ ಮಾತಾಡ್ರಿ. ದುರ್ಗಪ್ಪ ನೀವು ಚಾ ಹೆಂಗ್ ಕೊಡಾಕತ್ತೀರಿ ಅದ್ರ ಬಗ್ಗೆ ಒಂದೀಟ್ ವಿವರಣೆ ಕೊಡ್ತಾರೆ ನಿಮ್ಗೆಲ್ಲ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಮತ್ತ ನಮ್ಮ ಹೊಟ್ಟೆ ಮೇಲೆ ಕಲ್ಲು ಹಾಕ್ಬೇಡ್ರಿ ಯವ್ವ. ಊರ್ ಗೌಡ್ರನ್ನ ಎದುರು ಹಾಕೊಂಡ್ ನಾವು ಊರಾಗ ಇರೋದ್ ಆಗುದಿಲ್ಲ.
ಹಾ
ಗೌಡ್ತಿ ಚಾ ಮಾಡಿ ಏನ್ವ?
ಮಾಡೇನ್ರಿ, ತೋರಿ. ಚಾ ತೋರಿ.
ಇಲ್ಲ ಇಲ್ಲ.
ಅವ ಚಾ ತೋರಿ.
ಆಯ್ತು.
ದುರ್ಗಪ್ಪ, ಅತ್ತಾಗ ನಿಂದ್ರಪ್ಪ.
ಇಲ್ಲ, ಕುಂದ್ರ ಕುಂದ್ರ ತಮ್ಮ.
ಅಲ್ಲ, ಗೌಡ್ರದಾರ, ಅತ್ತಾಗ ನಿಂದ್ರ ನೀನ.
ಇರ್ಲಿ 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 ಇರ್ಲಿ. ಈಗ ಸರ್ಗೆ ಚಾ ಕೊಟ್ರೇನ್ರಿ?
ಹಾ, ಹ್ಞೂನ್ರಿ.
ಕೊಟ್ರೆ ನನ್ನ ಕೊಟ್ರೆ?
ಹಾ, ನಿಮಗೂ ಕೊಟ್ಟಿನಲ್ರಿ.
ಹಾ, ನನ್ನ ಕೊಟ್ರೆ ನಾನು ಕುಡ್ದಿನ.
ಹಾ ಹಾ,
ಈಗ ಸರ್ಗೆ ನನಗ ಕುರ್ಚಿ ಹಾಕಿದ್ರಿ,
ಹೌದ್ರಿ.
ಹಾ
ಗೌಡ್ರಿಗೆ ಕುರ್ಚಿ ಹಾಕಿದ್ರಿ, ಹೌದಾ?
ಊರ್ ಗೌಡ್ರಿ ಅವರು.
ದುರ್ಗಪ್ಪ ಬಾರು,
ಏ
ಬಂದರ ಬಾರು ಒಳಗ, ಬಾಯಿಲ್ಲ ಬಾಯಿಲ್ಲ.
ಮೇಡಮ್ ಅವ್ರ ಮುಟ್ಬೇಡ್ರಿ ಅವನ.
ಅಲ್ರಿ.
ಗೌಡ್ರೆ, ಈ ದುರ್ಗಪ್ಪ ಯಾರಂತ ತಿಳ್ಕೊಂಡಿರಿ?
ಹೋರಿ. ದುರ್ಗಪ್ಪ SC candidate ರೀ, ದುರ್ಗಪ್ಪನ ರೀ ಅವ.
ಹೌದಾ? ಇವ ಯಾರು ಗೊತ್ತೈತನ?
ಹೌನ್ರಿ.
ನಮ್ ಚಿಗವನ ಮಗ ಅದಾನವ.
ಅಯ್ಯೋ ಶಿವ, ನೀವು ಅವ್ರ ಅನ್ರಿ?
ಏ, ಅಂಗಡಿ ಕರ್ಕೊಂಡು ಕೇಳಕ್ ಬರ್ಲ ಮೊದಲ.
ನೀನ ಆಮ್ಳ ಬೇ ಕುರ್ಚಿ ತೆಗಿಯೋದು ಕಳ್ಸ ಅವ್ರನ್ನ, ಕಳ್ಸ.
ಒಟ್ಟು ಕೇಳಿ ಯಾರ
ಇಲ್ಲ ಗೌಡ್ರ, ನಾವ್ ಗೌಡ್ರ, ನನಗ್ ಗೊತ್ತಾಗಿಲ್ರಿ ಅಪ್ಪ.
ಹೇಳ್ರಿ ನೀವು.
ಅಲ್ರಿ, ನನಗ್ ಗೊತ್ತಾಗಿದ್ರ ನಾನೇ ಕುಂದ್ರಸಿದ್ರೆ.
ನೋಡವ ನೀ
ಯಾವ ನೀ ಹೊರ ನಿಂದ್ರ ಇದ್ರ ನೀನ್ ಪೂರ್ತಕ ಇದ್ದೆ ಅಧಿಕಾರಿ ಅವ್ರ ಹೇಳಿದ್ರಿ ಗೌಡ್ರ.
ತಡಿಬೇಲೆ ಬೇ, ನೀ ಚಾದ ಅಂಗಡಿ ಇಡ್ಬೇಕಂತೇವ, ಕದ ಹಾಕ್ಬೇಕಂತೇವ?
ಅಲ್ಲ.
ಹೌದಾ ಗೌಡ್ತಿ?
ನಮ್ಮ ಸಮಸ್ಯೆ ಮುಂದವು.
ಈಗ ನೀನ ಈಗ ದುರ್ಗಪ್ಪಗ ಹೊರಗೆ ನಿಂದ್ರಿಸಿದೆ, ನಾನು ಆಫೀಸರ್ ಅದೀನಿ ಅಂತಂದ್ರೆ ನನಗ ಕುಂದರ್ಸಿ ಚಾ ಕೊಟ್ಟೆ, ಹೌದಾ?
ಹ್ಞೂನ್ರಿ. ಹ್ಞೂನ್ರಿ ಹ್ಞೂನ್ರಿ.
ಇವ ಅಂತೂ ನಮ್ಮ ತಮ್ಮ ಅದಾನ, ಹೌದಾ?
ಹ್ಞೂ.
ನಮ್ ಚಿಗವನ ಮಗ ಅದಾನ.
ಹಾಂ ಹಾಂ.
ಈಗ ಅವ ಕಲಿತಿಲ್ಲ ಸಾಲಿನ, ಅವಂಗ ಹೊರ ಕುಂದರ್ಸಿ ಕೇಳ್ಜಾತ್ ಅಂತಂದ.
ಹೌದು. ಹೌದು.
ನಾ ಸಾಲಿ ಕಲ್ತೀನಿ ಅಂದ್ಕೊಲೆ ಒಳಗ್ ಕುಂದ್ರಂದಿ.
ಹೌದ್ರಿ.
ಈಗ ಅವ್ರ ಸಂಬಂಧಿಕ ಅದೀನಿ ಅಂತ ಅಂದ್ಕೊಳ್ಳೆ ನನಗೆ ಹೊರಗೆ ಹೋಗೋಣತಿ, ಹೌದಾ?
ಮತ್ತೆ ಊರ್ ಗೌಡ್ರ ಅದಾರಲ್ರಿ, ಏನ್ ಮಾಡ್.
ಹೌದೌದೌದು, ಊರ್ ಗೌಡ್ರ ಅದಾರ. ನೀವು ಮೊದ್ಲಾಕಿಂದ ಇದು ಪದ್ಧತಿ ಮಾಡ್ಕೊಂಡ್ ಬಂದಿರಿ ಖರೆ, ಇಲ್ಲ ಅಂದಿಲ್ಲ ನಾನು, ಹೌದಾ?
ಹ್ಞೂನ್ರಿ. ಹ್ಞೂ.
ಈಗ ನಾನು ಸಾಲಿ ಕಲ್ತೀನಿ ಅಂದ್ಕೊಳ್ಳೆ ಬರಿ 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 ಅಂತ ಕರೆದ ಕುರ್ಚಿ ಕುಂದ್ರಿಸಿದೆ.
ಹೌದ್ರಿ ಅವ.
ಪಾಪ ನಮ್ಮ ದುರ್ಗಪ್ಪ ಬರ್ತಾನ, ನಮ್ ಚಿಗವ್ಗ ಚಿಕ್ಕಪ್ಪಗ ಕಲ್ಸಕ್ ಆಗ್ಲಿಲ್ಲ.
ಹಾಂ ಹಾಂ. ಹೌದು.
ನನಗೇನತ್ತು, ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ ಸಿಕ್ತ, ಸಾಲಿ ಕಲಿತೆ.
ಹೌದು. ಹೌದ್ರಿ ಅವ. ಹ್ಞೂ.
ಮುಂದೆ ಫ್ರೀ ಕೋಚಿಂಗ್ ಸೆಂಟರ್ ಇದ್ದು, ಅದ್ರೊಳಗ KAS pass ಆದೆ ನಾನು.
ಹ್ಞೂ. ಹ್ಞೂ.
ಅದಕ್ಕ ನಾ ಸಮಾಜ ಕಲ್ಯಾಣ ಅಧಿಕಾರಿ ಆದೆ. ನೀ ಬಾ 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 ಅಂತ ಕರೆದು ಬಿಟ್ಟಿ.
ಹ್ಞೂ. ಕರೆದಿರಿ.
ಕಾರಣ ಏನು? ನಾ ಶಿಕ್ಷಣ ಕಲ್ತಿದ್ದೆ, ಅದಕ್ಕ ನಾ ಆಫೀಸರ್ ಆಗಿ ಬಂದೆ.
ಹೌದು.
ಇವಂಗ ಬಡತನ, ಕೂಲಿ ದುಡ್ಕೊಂಡು ಹೊಂಟಾನ, ಅವನು ದುಡಿತಾನೆ ತಿಂತಾನೆ, ಯಾರ ಮನೆಯಿಂದ ಇಸ್ಕೊಂಡು ತಿನ್ನೋದಿಲ್ಲ.
ಹೌದು. ಇಲ್ಲವ.
ನಾನು ನೌಕರಿ ಮಾಡ್ತೀನಿ, ನಂದನ ತಿಂತೀನಿ.
ಹೌದವ.
ಯಾರು ದುಡಿದು ತಿನ್ನೋದು, ಅವನು ಎಡ ರೊಟ್ಟಿ ತಿಂತಾನೆ, ನಾನು ಎಡ ರೊಟ್ಟಿ ತಿಂತೀನಿ, ಹೌದಾ?
ಹ್ಞೂ. ಹೌದ್ರಿ.
ಈಗ ಇಲ್ಲಿ ಇಬ್ರು ಒಂದೇ ಜಾತಿ ಅದೀವಿ ನಾವು. ಅವ ಅದಾನಂತಂದು ನಾನು ಅವನ ಸಂಬಂಧಿಗಳದಿನ ಅಂತಂದು ನನಗೆ ಹೊರಗೆ ಹೋಗಂದಿ ಹೊಕ್ಕಿನಿ. ಆದ್ರೆ ಅದಕ್ಕಿಂತ ಮೊದಲು ಒಂದು ಮಾತು ಹೇಳ್ತಾನೆ ತಿಳ್ಕ.
ಅಲ್ಲ.
ಸಮಾಜದೊಳಗ ಇರ್ತಕ್ಕಂತ ಪ್ರತಿಯೊಬ್ಬರು ಸಮಾನವಾದಂತಹ ಜೀವನ ನಡೆಸ್ಬೇಕನ್ನುವ ಒಂದು ಉದ್ದೇಶ ಇಟ್ಕೊಂಡು.
ಹಾಂ.
ದೇವ ನಾವು ಕನಸ ಕಟ್ಟತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟತೇವ.
ಜಾತಿ ಇಲ್ಲದ ಬೀದಿ ಇಲ್ಲದ ನಾಡ ಕಟ್ಟತೇವ.
ಏ ತಮ್ಮ, ಏ ತಮ್ಮ, ಗುದ್ದಾಡ್ಬಾರ್ದು ಹಂಗೆಲ್ಲ. ಕೇಳಿ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟತೇವ.
ಆ ಮನಸ್ಸಿನಿಂದ ಈ ಮನಸ್ಸಿಗೆ, ಆ ಮನಸ್ಸಿನಿಂದ ಈ ಮನಸ್ಸಿಗೆ ಸೇತುವೆ ಕಟ್ಟತೇವ, ನಾವು ಸೇತುವೆ ಕಟ್ಟತೇವ, ಸೇತುವೆ ಕಟ್ಟತೇವ, ನಾವು ಸೇತುವೆ ಕಟ್ಟತೇವ. ಏ ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು,
ಕಟ್ಟೆ ಕಟ್ಟತೇವ.
ಹೊಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವ, ನಾವು ಮನಸ್ಸ ಕಟ್ಟತೇವ,
ನಾವು ಕನಸ ಕಟ್ಟತೇವ.
ಕ್ರಾಂತಿ ಕಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯತೇವ.
ಕ್ರಾಂತಿ ಕಂಡದ ಕುಂಭ ಹೊತ್ತು ನಾವು ಮುಳ್ಳ ತುಳಿಯತೇವ.
ಕ್ರಾಂತಿ ಕಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯತೇವ.
ಕ್ರಾಂತಿ ಕಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯತೇವ.
ನಮ್ಮ ಬಾಳಿನ ರಕ್ತಗಾಲಿನ, ನಮ್ಮ ಬಾಳಿನ ರಕ್ತಗಾಲಿನ ಹಾಡ ಬರೆಯತೇವ, ನೆಲದ ಹಾಡ ಬರೆಯತೇವ,
ಹಾಡ ಬರೆಯತೇವ, ನೆಲದ ಹಾಡ ಬರೆಯತೇವ.
ಏ ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟತೇವ. ಆ ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವ, ನಾವು ಮನಸ್ಸ ಕಟ್ಟತೇವ, ನಾವು ಮನಸ್ಸ ಕಟ್ಟತೇವ, ನಾವು ಮನಸ್ಸ ಕಟ್ಟತೇವ. ಎಂತ ಮನಸ್ಸು ಕಟ್ಟೋಣ? ಸಮಾನತೆಯ ಮನಸ್ಸನ್ನ ಕಟ್ಟೋಣ, ಸರಿನಲ್ಲ?
ಎಲ್ಲರೂ ಸಮಾನತೆಯ ಒಂದು ಮನಸ್ಸನ್ನ ಕಟ್ಟೋಣ
ಅಂತ ಹೇಳ್ತಾ ಈಗ ಒಂದು ಚಿಕ್ಕದೊಂದು ನಾಟಕ ನೋಡೋಣ. ನಾವು ಮಾಡುವಂತದ್ದು ನಾಟಕ ಮಾನವ ಕುಲಂ ನೋಡೋಣ ಬಂಧುಗಳೇ.
ತಾನೊಂದೇ ಒಲವು, ತಾನೊಂದೇ ಒಲವು.
ಇದು ಯಾವುದು ಕಾಲದ ಕಥೆಯಲ್ಲ, ಇದು ಯಾವುದು ಊರಿನ ವ್ಯಥೆಯಲ್ಲ, ಇದು ಯಾವುದು ಕಾಲದ ಕಥೆಯಲ್ಲ, ಇದು ಯಾವುದು ಊರಿನ ವ್ಯಥೆಯಲ್ಲ.
ಇದು ಯಾವುದು ಕಾಲದ ಕಥೆಯಲ್ಲ, ಇದು ಯಾವುದ ಊರಿನ ವ್ಯಥೆಯಲ್ಲ.
ಭಾರತ ದೇಶದ ಬೆನ್ನೆಲುಬಾದ ಹಳ್ಳಿ ಹಳ್ಳಿಗಳ ಕಥೆಯನ್ನ,
ಭಾರತ ದೇಶದ ಬೆನ್ನೆಲುಬಾದ
ಹಳ್ಳಿ ಹಳ್ಳಿಗಳ ಇದು ಯಾವುದು ಕಾಲದ ಕಥೆಯಲ್ಲ, ಇದು ಯಾವುದು ಊರಿನ ವ್ಯಥೆಯಲ್ಲ.
ಕಥೆಯಲ್ಲ. ಇದು ಯಾವುದ ಊರಿನ ಕಥೆಯಲ್ಲ, ಇದು ಯಾವುದ ಊರಿನ ವ್ಯಥೆಯಲ್ಲ.
ಕತೆ ಎಂದರೆ ಕಥೆಯೇ ಅಲ್ಲ, ವರ್ತಮಾನದ ನಿಜ ಕಥನ.
ಕತೆ ಅಂದರೆ ಕಥೆಯಲ್ಲ, ವರ್ತಮಾನದ ನಿಜ ಕಥನ.
ಕೇಳಿರಿ ಕೇಳಿರಿ ಹಳ್ಳಿಯ ಜನರೇ, ಕೇಳಿರಿ ಕೇಳಿರಿ ಗ್ರಾಮದ ಜನರೇ, ಕೇಳಿ ತಡೆಯಿರಿ ನಿಮ್ಮ ಊರಿನ ಪತನ, ತಡೆಯಿರಿ ನಿಮ್ಮ ಊರಿನ ಪತನ, ತಡೆಯಿರಿ ನಿಮ್ಮ ಗ್ರಾಮದ ಪತನ, ತಡೆಯಿರಿ ನಿಮ್ಮ ಓಣಿಯ ಪತನ. ಆ, ಆ, ಆ.
ಪ್ರಿಯ ವೀಕ್ಷಕರೇ, ಇದು ಯಾವುದೋ ದೇಶದ ಕಥೆಯಲ್ಲ, ಯಾವುದೋ ಊರಿನ ಕಥೆಯಲ್ಲ, ಪ್ರತಿ ಹಳ್ಳಿಗಳಲ್ಲಿ ನಡೀತಕ್ಕಂಥ ನಿತ್ಯ ಘಟನೆಯನ್ನ ನಮ್ಮ ತಂಡದ ಕಲಾವಿದರು ನಿಮ್ಮ ಮುಂದೆ ತೋರಿಸ್ತಾ ಇದ್ದಾರೆ ಅಂತ. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬಾನಾಗೆ ರಂಗು ಚಲ್ಲಿಯರ ಮೇರಿ ಸುರ ಬಂದ್ ಬೆಳ್ಳಿ ಮೂಡಿತೋ.
ಯವ್ವ ಯವ್ವ ಯವ್ವ, ಹೊತ್ತು ನೆತ್ತಿ ಮ್ಯಾಗ ಬಂದೈತಿ. ಇಷ್ಟೊತ್ತಾದ್ರೂ ನನ್ನ ಗಂಡ ಎಲ್ಲಿ ಹೋಗಿದ್ದ ನೋಡು. ಅಂಗಡಿ ತೆಗಿಬ.
ಸಂವಿಧಾನದೊಳಗೆ ಏನ್ ಹೇಳುತ್ತೆ? ಸಮಾಜದಲ್ಲಿರ್ತಕ್ಕಂಥ ಎಲ್ಲಾರು ಸಮಾನರು. ಸಾರ್ವಜನಿಕ ಸ್ಥಳದೊಳಗ ಯಾವುದೇ ಅಸ್ಪೃಶ್ಯತೆಯನ್ನ ಆಚರಣೆಯನ್ನ ಮಾಡಬಾರದು. ಒಂದ್ ವೇಳೆ ನೀನ್ ಇಲ್ಲ ನಾ ಗೌಡ್ರ ಮಾತು ಕೇಳಿ ಈ ಊರಾಗ ನಾ ಹೋಟೆಲ್ ನಡ್ಸಬೇಕು ಅಂತಂದ್ ಅಂದಂದ್ರ ನನ್ನ ಹೊರಗೆ ಹಾಕು, ನಮ್ಮ ತಮ್ಮನ ಹೊರಗೆ ಹಾಕು, ನಾ ಸದ್ಯ ಪೊಲೀಸ್ ಸ್ಟೇಷನ್ ಫೋನ್ ಹಚ್ತೇನೆ, ಅವ್ರು ಬರ್ತಾರ, ನಿನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರ, ನಿಂದು ಹೋಟೆಲ್ ಬಂದ್ ಮಾಡ್ತಾರ, ನಿನ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರ. ನೀ ಹಂಗ ಮಾಡ್ತೀಯ ಏನ ನಮ್ಮ ಇಬ್ಬರಿಗೆ ಕುಂದ್ರ ಚಾ ಕುಡಿಸ್ತೀವ?
ನಿನಗೊಂದೇ ಒಂದ್ ಮಾತು ಹೇಳ್ತೀನವ, ನಿನಗೆ ಒಂದ್ ಮಾತು ಹೇಳ್ತೀನಿ. ಊರಾಗ ಹಿಂಗ್ ಮಾಡೋದ್ರಿಂದ ನಾನು ಒಬ್ಬ ಸಾಲಿ ಮಸ್ತರಾಗಿ ಒಂದ್ ಮಾತು ಹೇಳ್ತೀನಿ.
ಹಾ,
ನೀನು ಚಾ ಗೌಡ್ರೆ ಸ್ವಲ್ಪ ಸಮಾಧಾನ ತೋಡ್ರಿ. ನೀವು ಚಾ ಕಾಸ್ಬೇಕಾದ್ರ ಎಲ್ಲಿ ಏನ್ ಬಳಕೆ ಮಾಡ್ತೀವ?
ನೀರ್ ಹಾಕ್ತೀವ್ರಿ, ಸಕ್ರೆ ಚಾ ಪುಡಿ ಹಾಕ್ತಿವಿ, ಹಾಲ್ ಹಾಕ್ತೀವ್ರಿ.
ಹೌದಿಲ್ಲ?
ಹಾ ಹಾ, ಏ ನೀರ್ ಎಲ್ಲರೂ ಕುಡಿತೀವಲ್ರಿ ಅಪ್ಪ, ಕೆರೆ ಬಾವಿ ಎಲ್ಲ ನೀರ್ ತಗೊಂಬರ್ತೀವಿ.
ಅರ್ಥ ಆಯ್ತಾ? ನೀರ್ ಎಲ್ಲಿಂದ ಬಂದೈತಿ? ಹೌದಿಲ್ಲ?
ಹಾ,
ಆ ನೀರ ಕುಡಿಲಿಲ್ಲ ಅಂದ್ರೆ ನೀ ಬದುಕಕ್ಕಾಗತ್ತಾನೆ?
ಏ ಇಲ್ರಿ, ಯಾರಿಗೂ ಆಗೋದಿಲ್ಲ ಬದುಕಾಕ.
ಮತ್ತ ನೋಡ್ರಿ, ಉಸಿರಾಡ ಬೀಸೋ ಗಾಳಿಗಿಲ್ಲ, ಅಂದ್ರೆ ಕುಡಿಯೋ ಜಲಕ್ಕಿಲ್ಲ, ಸುಡುವಂತ ಅಗ್ನಿಗಿಲ್ಲದ ಶೀಲ ಜಾತಿ ಭೇದ ನಿನ್ನಲ್ಲಿ ಯಾಕೆ ಬಂತವ?
ಹಾ, ಹಿಂದಿನಿಂದ ನಮ್ಮ ಅವನು ಯಾರನ್ನೂ ಒಳಗ್ ಕರ್ಕೊಂಡಿಲ್ಲ ರೀ ಆ ಮಂದಿನ.
ಹಂಗಂತೇಳಿ ಹಿಂದಿನವರು ಅಜ್ಜದ ಅಜ್ಜನಟ್ಟ ಆಲದ ಮರಕ್ಕೆ ಯಾರು ಉರ್ಲಕ್ಕೊಳಕ್ ಹೋಗ್ಬೇಡ್ರಿ. ಅವಾಗ ಹಿಂದ ಅನಕ್ಷರತರಿದ್ದನ್ನು ಉದ್ದೇಶಕ್ಕೆ ಈ ತರ ಇತ್ತು. ಈಗೆಲ್ಲರೂ ವಿದ್ಯಾವಂತರಾಗಿದ್ರ. ನಾವೆಲ್ಲ ಇಲ್ಲಿ ವಿಶ್ವಗುರು 12ನೇ ಶತಮಾನದ ಬಸವಣ್ಣವರು ಕೂಡ ಹೇಳಿದ್ರು, ಅವಾಗಿಂದನೂ ಕೂಡ ಯಾವುದೇ ಜಾತಿ ಮತವನ್ನ ಮರೆತು ನಾವೆಲ್ಲರೂ ಇವ ನಾರವ ಇವ ನಾರವ ಎಂದೆನಿಸದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಸಯ್ಯ ಅಂತ ಸಾರಿ ಹೋಗಿದ್ದಾರೆ.
ಹೌದು.
ಅದಕ್ಕ ಗೌಡ್ತಿ, ಈಗ ನೀ ಎಲ್ಲಾರಿಗೂ ಸಮಾನವಾಗಿ ಕಾಣ್ತೀನಿ ಅಂದ್ರೆ ಈ ಊರಾಗ ಹೋಟೆಲ್ ಇಟ್ಕೊಂಡು ನೀನು ನಿನ್ ಉದ್ಯೋಗ ಮಾಡ.
ಹಾ ಹಾ ಹಾ,
ಒಲ್ಲೆಂದಿ ಸದ್ಯ ಪೊಲೀಸರು ಕರೆಸಿ ಅರೆಸ್ಟ್ ಮಾಡಿಸ್ತೇನೆ.
ಗೌಡ್ರ ಮತ್ತ ನೋಡ್ರಿ ಪೊಲೀಸರು ಬರ್ತಾರಂತ ಬ್ಯಾಡ್ರಿ, ನಾವು ಒಂದಿಟ್ಟು ಸುಧಾರಿಸ್ಕೊಂಡ್ಬಿಡೋಣ, ಯಾಕೆ ಬೇಕು?
ಹಾ,
ಹೌದಲ್ಲ, ಅವ್ರು ನಮ್ಮಂಗ ಮನುಷ್ಯರಲ್ಲನ್ರಿ.
ಹೌದು ಹೌದು ಹೌದು.
ಹಾ, ಅವ್ರು ನಮ್ಮಂಗ ಊಟ ಮಾಡ್ತಾರ. ನಮ್ಮ ನೋಡ್ರಿ
ಬಾ ದುರ್ಗಪ್ಪ, ಇಲ್ಲಿ ಕುಂದ್ರ ಬಾ.
ಬಾ ಏ ತಮ್ಮ ಬಾ ಇಲ್ಲಿ.
ಅಲ್ಲ ಕುಂದ್ರಿ, ದುರ್ಗಪ್ಪ, ಬಾ ಬಾ ಕುಂದ್ರ ಕುಂದ್ರ ಕುಂದ್ರ.
ಕೊಡ್ರಿ ಮೇಡಮ್, ನೀವು ಕುಂದ್ರಿ ಮೇಡಮ್, ಹೇಳ್ತೀನಿ ಬರ್ರಿ ಕುಂದ್ರಿ ಕುಂದ್ರಿ. ಇನ್ನೊಂದು ಮಾತು ಹೇಳ್ತೀನಿ ಕೇಳ್ರಿ.
ತಡ್ರಿಲ್ಲ.
ಹಾ.
ಬೇ ಅವ ಚಾಂದಿದ್ದಲ್ಲ, ನಾಷ್ಟ ಕೊಡು, ನಾ ಕೊಡ್ತೀನಿ ಬಿಲ್ ಅವಾಗ.
ದುರ್ಗಪ್ಪ.
ಲೇತಮ್ಮ, ಇನ್ಮೇಲೆ ಎಲ್ಲರೂ ನಾವು ನೀವು ಕೂಡ ಬಾಳೆ ಮಾಡೋಣಂತ ಅಪ್ಪ.
ಯಾವತ್ತೂ ನಾವೆಲ್ಲರೂ ಕಡೆ ವಿದ್ಯೆಯಲ್ಲಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಗುರುಗಳು ಪಾಠ ಹೇಳ್ಬೇಕಾದ್ರ ಯಾವುದೇ ನೀನು ಈ ಜಾತಿಯವದಿ ನೀ ಈ ಜಾತಿಯವದಿ ಅಂತ ಅಕ್ಷರ ಧ್ಯಾನ ಮಾಡೋದಿಲ್ಲ. ಎಲ್ಲರೂ ಸಮಾನತೆ ಕಾಣ್ತಾರಂತಂದ್ರ ಅವರಲ್ಲಿ ಇರತಕ್ಕಂಥದ್ದು ಮಕ್ಕಳು ಆಟ ಆಡ್ತಾರೆ. ಇಲ್ಲಿ ಕೂಡಿ ಕುಂತಂತ ಮಕ್ಕಳು ಒಂದೇ ಜಾತಿ ಮಕ್ಕಳು ಅದಾವನ?
ಇಲ್ರಿ ಇಲ್ರಿ.
ಅದಾವನ?
ಇಲ್ರಿ.
ಹತ್ತತ್ರ ಹೆಂಗ್ ಕೂಡಿ ಕುಂತಾರಿಲ್ಲ ಅವರು. ಅವರಲ್ಲಿ ಆ ಮನಸ್ಥಿತಿಗಳಿಲ್ಲ ಅಂದ್ರೆ ನಮ್ಮಲ್ಲಿ ಯಾಕೆ ಇಟ್ಕೋಬೇಕಲ್ಲ ನಾವು?
ತೋ ತೋ ಹಿಂದಕ್ಕೆ ಹಿರಿಯರು ಇದ್ರೆ ಈಗ ಆದ್ರೂ 100ಕ್ಕೆ 75ರಿಂದ 80% ಎಲ್ಲಾ ಕಡೆ ಬಳಕೆ ಐತಿ ಸರ್. ಎಲ್ಲರೂ ಅವರು ನಾವು ಕುಡಿಯೋ ಚಾ ಕುಡ್ತೀವಿ, ಅವರು ನಾವು ಕ್ಷೌರದಲ್ಲಿ ಇಲ್ಲ, ಹೋಟೆಲ್ನಲ್ಲಿ ಇಲ್ಲ, ದೇವಾಲಯಗಳು ಇಲ್ಲ, ಕೆಲವೊಂದು ಗ್ರಾಮದೊಳಗೆ ಇದ್ರೂ ಇರ್ಬೋದು ಸರ್.
ಅದಕ್ಕೆ ದಯವಿಟ್ಟು ಅದನ್ನು ಹೋಗಲಾಡಿಸ್ಬೇಕು ಅನ್ನೋ ಉದ್ದೇಶ ನಮ್ದು ಇವತ್ತಂತ ಹೇಳ್ತಾ,
ಈಗ ಯಾವುದೇ ಒಂದು ಸಾರ್ವಜನಿಕ ಸ್ಥಳ ಇತ್ತಂತಂದ್ರ ಅಲ್ಲಿ ನಾವು ಎಲ್ಲರೂ ಸಮಾನರಾಗಿ ಯಾವುದೇ ಜಾತಿಯನ್ನು ಶಾಲೆ ಒಳಗೆ ನೀವು ಯಾವ ಮಕ್ಕಳೇ ಆಗಲಿ, ಅವ ಯಾವ ಜಾತಿ ಇವ ಯಾವ ಜಾತಿ ಕೇಳಿದ್ರೆ ಎಲ್ಲರೂ ಸಮಾನರಾಗಿ ಹೆಂಗ ಕುಂತು ಶಿಕ್ಷಣವನ್ನ ಪಡಿತೀರಿ, ಅದೇ ರೀತಿಯಾಗಿ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಾವೆಲ್ಲರೂ ಒಂದಾಗಿ ಹೋಗೋಣ ಅಂತಂತ ಹೇಳಿ ಇದನ್ನ ನಾವು ಇನ್ ಮುಂದೆ ಪಾಲಿಸ್ಕೊಂಡು ಈ ಒಂದು ಅಸ್ಪೃಶ್ಯತೆ ಮುಕ್ತ ಗ್ರಾಮ ಅಂತಂದು ನಾವೆಲ್ಲರೂ ಕೂಡ ಒಂದಾಗಿ ಹೋಗೋಣ ಅಂತಂದು ಈ ಒಂದು ನಾಟಕದ ಮೂಲಕ.
ನೋಡು ಯಮ್ಮ, ಇವ ತಾಯಿ ನಿನಗೆ ಹೇಳುದು ಇನ್ನು ಮುಂದಾದ್ರಂತ ಬಿಡುತ್ತಿಲ್ಲ. ಯಾರೋ ಬರ್ಲಿ ಚಾದ ಅಂಗಡಿ ಬಂದ್ರೆ ನಿಮ್ಮ ಅಂಗಡಿ ಬಂದಾರಂದ್ರೆ ಅವ್ರನ್ನ ಪ್ರೀತಿಯಿಂದ ಅವ್ರಿಗೆ ಹೆಂಗ ಕುರ್ಚಿ ಕೊಟ್ಟ ಕುಂದ್ರಿಸಿ ಹಂಗ ಕುರ್ಚಿ ಕುಂದ್ರಿಸಿ ಚಾ ಕೊಡುವಂತ ವ್ಯವಸ್ಥೆ ಮಾಡು.
ಹಾ
ಯಾವುದೇ ರೀತಿ ಅವ್ರ ಭೇದ ಭಾವ ಕಾಣ್ಬೇಡ ಅಂತ ಹೇಳ್ತಾ, ಜಾತಿ ಜಾತಿ ಅಂತ ನೀವು ಜಗಳ ಮಾಡ್ತೀರಿ, ಜಾತಿ ಜಾತಿ ಅಂತ ಮರೆತ ಕುಂತೀರಿ,
ಆಯ್ತು. ಹಾ.
ನೀವು ಜಾತಿ ಒಳಗ ನೀತಿ ಮಾತ ಮರೆತು ಕುಂತೀರಿ, ಜಾತಿ ಹಾ
ಜಾತಿ ಅಂತ ನೀವು ಜಗಳಕ್ಕೆ ನಿಂತೀರಿ, ಜಾತಿ ಜಾತಿ
ಅಂತ ನೀವು ಜಗಳಕ್ಕೆ ನಿಂತೀರಿ,
ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ, ನೀವು ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ.
ಅದಕ್ಕೆ ಈ ನಂತರದಲ್ಲಿ ಇನ್ನೊಂದು ಹಾಡನ್ನು, ಈ ಹಾಡನ್ನು ಅದಕ್ಕಾಗಿ ಸಂಬಂಧಪಟ್ಟ ಹಾಡ್ತೀನಿ ನಮ್ಮ ಮುಂದಿನ ಕಾರ್ಯಕ್ರಮ. ಯಾಕಂದ್ರೆ ಇನ್ನು ನಮ್ಮ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಕಾರ್ಯಕ್ರಮದ ಕುರಿತು ಉಪನ್ಯಾಸ ಮಾಡೋರಿದ್ದಾರೆ. ಅದಕ್ಕೆ ಒಂದು ಹಿರಿಯ ನ್ಯಾಯವಾದಿಗಳು ಕೂಡ ಈ ಒಂದು ಕಾರ್ಯಕ್ರಮದ ಕುರಿತು ಉಪನ್ಯಾಸವನ್ನು ಮಾಡಲಿಕ್ಕೆ.